ಹಾಗಾಗಿ ಕಾರ್ಮಿಕ ದಿನಾಚರಣೆಗೆ ಆರ್ಥಿಕ ಶುಭಾಶಯಗಳನ್ನು. ಕಾಂಗ್ರೆಸ್ ಪಕ್ಷದ ಸಾಧನೆ ನಮ್ಮ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ನಾವು ನಡೆದಂತೆ ನುಡಿದಿದ್ದೀವಿ. ಇವಾಗ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳ ಯೋಜನೆಯನ್ನು ಇಡೀ ಮನೆ ಮನೆ ಕರ್ನಾಟಕ ರಾಜ್ಯದಲ್ಲಿ 6.5-7 ಕೋಟಿ ಜನಕ್ಕೂ ಮನಮೆಚ್ಚುವ ಹಾಗೆ ಒಂದು ಕಾರ್ಡನ್ನು ಕೊಟ್ಟಿದ್ವಿ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಮತ್ತು DK Shivakumar ಸಾಹೇಬರು ಸೈನನ್ನು ಹಾಕಿದ್ರು. ಅದರ ಪ್ರಕಾರ ಇವತ್ತು ಇಡೀ ರಾಜ್ಯದಲ್ಲಿ ಸರ್ಕಾರ ಒಂದು 3 ತಿಂಗಳಲ್ಲಿ ಆ ಯೋಜನೆ ಜಾರಿ ತಂದಿರೋದ್ರಿಂದ ಇಡೀ ಬಡ ಬಡ ಜನ ಮತ್ತು ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವಾಗಿದೆ. ಮತ್ತು ಇದರ ಮಧ್ಯದಲ್ಲಿ ಇಡೀ ರಾಜ್ಯದಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ಕ್ರೈಸ್ತ ಬಾಂಧವರು ಮತ್ತು ದೀನ ದಲಿತರು, ಇಡೀ ಎಲ್ಲ ಜನಾಂಗ, ಶೋಷಿತ ವರ್ಗದವರು ಎಲ್ಲರೂ ಕೂಡ ಇವತ್ತು ನಮ್ಮ ಕಾಂಗ್ರೆಸ್ ಪರವಾಗಿ ಇದ್ದಾರೆ. ತಾವೆಲ್ಲ ಪೇಪರು ಮತ್ತು TV ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದಾರೆ. ಇಡೀ ಎಲ್ಲ ದಲಿತ ಸಂಘಟನೆಗಳು ಇಡೀ ರಾಜ್ಯದಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಯಾಕೆಂತೇಳಿದ್ರೆ ಕೇಂದ್ರ ಸರ್ಕಾರದವರು ನರೇಂದ್ರ ಮೋದಿಯವರು ಮತ್ತು RSSನ ಭಗತ್ ಅವರು ಮೊನ್ನೆ ಒಂದು ಹೊಸ ದಿವಂಗತ ಪೇಪರಲ್ಲಿ ನೋಡಿದೆ, ಬಹಿರಂಗವಾಗಿ ಸಂವಿಧಾನದ ಬಗ್ಗೆ ಎಲ್ಲೂ ಮಾತಾಡಬೇಡಿ, ಈ ಸಲ ನಮ್ಮ ಸರ್ಕಾರ ಬಂದಮೇಲೆ ಅದು ಬದಲಾವಣೆ, ಸಂವಿಧಾನ ಬದಲಾವಣೆ ಮಾಡೋಣ ಅಂತೇಳಿ ಅವರೇ ಎಲ್ಲೂ ಬಹಿರಂಗ ಮಾತಾಡಬೇಡಿ ಅಂತೇಳಿ ಒಂದು ಪೇಪರಲ್ಲಿ, ಹೊಸ ದಿವಂಗತ ಪೇಪರಲ್ಲಿ ಬಂದು ಅವರೇ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಅದು ಕೂಡ ಎಲ್ಲ ಕಡೆ ಪಬ್ಲಿಷ್ ಮಾಡಿದ್ದೀವಿ. ಮತ್ತು ಡಾಕ್ಟರ್ BR Ambedkar ಅವರು ಬರೆದ ಸಂವಿಧಾನದ ಬಗ್ಗೆ ತುಂಬ ಚರ್ಚೆ ಆಗ್ತಾಯಿತ್ತು. ತಾವೆಲ್ಲ ನೋಡಿರೋದು, ನಿಮಗೆ ನಾನು ಹೇಳಬೇಕಾಗಿಲ್ಲ, ನೀವು ಮಾಧ್ಯಮದವರಿಗೆ ನಿಮ್ಗೆ ಗೊತ್ತಿದೆ. ಹಾಗಾಗಿ ಇಡೀ ರಾಜ್ಯ ದೇಶದಂಥ ಅದೊಂದು ದೊಡ್ಡ ಸಮಸ್ಯೆ ನಡೀತಾ ಇದೆ. ಹಾಗಾಗಿ ಇಡೀ ದಲಿತ ಸಂಘಟನೆಗಳು, ಶೋಷಿತ ವರ್ಗದವರು ಎಲ್ಲರೂ ಕೂಡ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಇಡೀ ದೇಶದಲ್ಲಿ ಇವತ್ತು ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ಸು ಮತ್ತು ಅಂದರೆ ಕಾಂಗ್ರೆಸ್ ನಮ್ಮ ಇಂಡಿಯಾ ಒಕ್ಕೂಟ ಬಗ್ಗೆ ಹೆಚ್ಚಿನ ಒಲವು ತೋರಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆ ನಾನು ಹೇಳ್ತೀನಿ ಸರ್. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 3 ಬಾರಿ ಸನ್ಮಾನ್ಯ ಶ್ರೀ ರಾಜೇಂದ್ರ ಅವರು ಇಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಬಟ್ ಅವರು ಕೇವಲ ಒಂದು ಶಿವಮೊಗ್ಗ ಮತ್ತು ಶಿಕಾರಿಪುರ ಅದ್ರ ಬಗ್ಗೆ ಮಾತ್ರ ಹೆಚ್ಚಿನ ಆಸಕ್ತಿಯನ್ನು ತೋರಿಸಿದ್ರು. ಇನ್ನು ಉಳಿದಂಥ 7 ಜಿಲ್ಲೆಯಲ್ಲಿ 8, 6 ಜಿಲ್ಲೆ, 6 ತಾಲೂಕುಗಳಲ್ಲಿ ಏನೂ ಅಭಿವೃದ್ಧಿ ಮಾಡಿಲ್ಲ. ಸಣ್ಣ ಉದಾಹರಣೆ ನಿಮ್ಗೆ ಹೇಳ್ತೀನಿ. ಒಂದು ಭದ್ರಾವತಿ ಇಲ್ಲ, ಭದ್ರಾವತಿಗೆ ಏನಿಲ್ಲ ಸರ್.
ವಿಶೇಷವಾಗಿ ನಿಮ್ಮ ಒಂದು ಕ್ಷೇತ್ರಕ್ಕೆ ಏನು?
ಸುಮ್ಮನೆ ಭದ್ರಾವತಿಗೆ ಜೀರೋ. ಅವರ ತಂದೆ ಮುಖ್ಯಮಂತ್ರಿ ಆಗಿದ್ದರು ಸರ್. ಅವ್ರ ತಂದೆಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕೆಲವು ಯಾವುದೋ ಒಂದು ನೀರಾವರಿ ಇಲಾಖೆಯಿಂದ, ಆ ಇಲಾಖೆಯಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಸಮುದಾಯಗಳಿಗೆ ದುಡ್ಡು ಕೊಟ್ಟರು. ಕೇಂದ್ರ ಸರ್ಕಾರದಿಂದ ಹಣ ತಂದಿಲ್ಲ ಅವರು. ನಮ್ಮ ರಾಜ್ಯ ಸರ್ಕಾರದ ಅವರ ತಂದೆಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇಲ್ಲಿ ಯಾವುದೋ ಒಂದು ಸಮುದಾಯದೊಳಗೆ ಒಂದು 5 ಲಕ್ಷ 3 ಲಕ್ಷ ದುಡ್ಡು ಕೊಟ್ಟಿದ್ದು ಬಿಟ್ಟರೆ ಮಾಡಿಲ್ಲ ಸರ್. ಸಣ್ಣ ಉದಾಹರಣೆ ನಿಮ್ಗೆ ಹೇಳ್ತೀನಿ. ನಮ್ಮ VSL ಕಾರ್ಖಾನೆಗೆ, ಅದು ಕೇಂದ್ರ ಸರ್ಕಾರ ಅಧೀನದಲ್ಲಿದೆ. ಕೇವಲ 500 ಕೋಟಿ ಬಂಡವಾಳವನ್ನು ಹಾಕಿ ಆ ಕಾರ್ಖಾನೆ ಪುನಶ್ಚೇತನ ಮಾಡಲಿಕ್ಕೆ ಅವ್ರ ಕೈಯಲ್ಲಿ ಆಗಿಲ್ಲ. ನಾವು ಕೂಡ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ವಿ. ನಮ್ಮ ರಾಜ್ಯ ಸರ್ಕಾರದಿಂದ ಏನು ಬೇಕೋ ಎಲ್ಲ ಸಹಕಾರವನ್ನು ನಾವು ಅವ್ರಿಗೆ ಕೊಟ್ಟಿದ್ವಿ. ಮೈನ್ಸ್ ಕೇಳಿದ್ರು, ಮೈನ್ಸನ್ನು ಕೊಟ್ಟಿದ್ದೀವಿ. ಸಂಡೂರಲ್ಲಿ ಸುಮಾರು 60 ವರ್ಷಕ್ಕಾಗುವಷ್ಟು ಮೈನ್ಸನ್ನು VSL ಕಾರ್ಖಾನೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು NOCಯನ್ನು ಕೊಟ್ಟಿದ್ದಾರೆ. ನಮ್ಮದೇನು ಅಭ್ಯಂತರ ಇಲ್ಲ, ನೀವು ಕಾರ್ಖಾನೆ ಪ್ರಾರಂಭ ಮಾಡಿ ಅಂತೇಳಿ ಸಂಡೂರು ಹತ್ರ ರಮಣದುರ್ಗ ಅಂತೇಳಿ ಸರ್, ಅಲ್ಲಿ 60 ವರ್ಷಕ್ಕಾಗುವಷ್ಟು ಮೇನ್ಸನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದವರು ಕೇವಲ 500 ಕೋಟಿ ಸರ್, ಅದೇನು ಕೇಂದ್ರಕ್ಕೆ 500 ಕೋಟಿ ಅದೇನು ದೊಡ್ಡ ವಿಚಾರ ಅಲ್ಲ. ಯಾವುದೋ ಒಂದು ಸಣ್ಣ ಹೋಟ್ಲಲ್ಲಿ ನಾವು ಟಿಪ್ಸ್ ಕೊಟ್ಟಾಗ ಕೇಂದ್ರ ಸರ್ಕಾರ ಆ 500 ಕೋಟಿಯನ್ನು ಹಾಕಿ ಕಾರ್ಖಾನೆಯನ್ನು ಪುನರಾರಂಭ ಮಾಡೋದಕ್ಕೆ ಆಸಕ್ತಿ ಇಲ್ಲದೆ ಅಂತವರು ಈ ಜಿಲ್ಲೆಯನ್ನು ಹೇಗೆ ಆಳ್ತಾರೆ ಅನ್ನೋ ಬಗ್ಗೆ ಚಿಂತನೆ ಮಾಡೋಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ ಸರ್. ಅದೇ ರೀತಿ MPM ಕಾರ್ಖಾನೆ ಕೂಡ ಇವತ್ತು ಬಂದಾಗಿ ಸುಮಾರು 8-9 ವರ್ಷ ಆಯ್ತು ಸರ್. ಇದನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚುನಾವಣೆ ಪೂರ್ವದಲ್ಲಿ ಬಂದು ಕನಕ ಮಂಟಪದಲ್ಲಿ ಘೋಷಣೆಯನ್ನು ಮಾಡಿದರು. ನಮ್ಮ ಸರ್ಕಾರ ಬಂದರೆ ನಮ್ಮ ಅಧೀನದಲ್ಲಿರುವಂಥ MPM ಕಾರ್ಖಾನೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದರು. ಈಗಾಗಲೇ 3 ಬೈಠಕ್ಕನ್ನು ಅಧಿಕಾರಿ ಮಿತ್ರರು, IAS ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಶಾಸಕರು ಸೇರಿ ಒಂದು ಸಭೆಯನ್ನು ಮಾಡಿದ್ದಾರೆ. ಈಗ ಒಂದು ಹಂತಕ್ಕೆ ಬಂದಿದೆ. ಇನ್ನೇನು 5-6 ತಿಂಗಳಲ್ಲಿ MPM ಕಾರ್ಖಾನೆ ಖಂಡಿತವಾಗಿ 100ಕ್ಕೆ 100 ಭಾಗ ಪ್ರಾರಂಭ ಮಾಡ್ತೀವಿ ಅಂತೇಳಿ ನಾವು ಗ್ಯಾರಂಟಿ ಭರವಸೆ ಕೊಟ್ಟಿದ್ದೀವಿ. ಮತದಾರರಿಗೆ ನಾವೇನು ಸಂದೇಶ ನಮ್ಕಿನ ಬುದ್ಧಿವಂತರಿದ್ದಾರೆ ಮತದಾರರು.
ಆದರೆ ಅದು ವಿಶೇಷವಾಗಿ ನೀವು ಪ್ರಭಾವಿ ನಾಯಕರಾಗಿ.
ವಿಶೇಷವಾಗಿ ನಾವು ವಿನಂತಿ ಮಾಡೋದಷ್ಟೇ ಸರ್, ಒಬ್ಬರು ಬಂಗಾರಪ್ಪನವರು ತುಂಬ ಅವರ ಮಾಜಿ ಮುಖ್ಯಮಂತ್ರಿಗಳು, ಅವರ ರೈತರುಗಳು ಇವತ್ತೇನಾರ ಇಡೀ ನಮ್ಮ ತಾಲೂಕಿನ ಇಡೀ ರಾಜ್ಯದಲ್ಲಿ ಉಚಿತವಾಗಿ ಪಂಪ್ ಸೆಟ್ಗಳನ್ನು ರೈತರು ಇವತ್ತೇನಾರ ನೀರಾವರಿ ಇಲಾಖೆಯಲ್ಲಿ ಬೆಳೆ ಬೆಳೀತಾರೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಬಂಗಾರಪ್ಪನವರು ಸರ್. ಆರಾಧನಾ, ಅಕ್ಷಯ, ಗ್ರಾಮೀಣ ಕೃಪಾಂಕ ಈಗೆಲ್ಲ ಹಿನ್ನೆಲೆ ಆದಂಥ ಮಗಳು ನಮ್ಮ ಮಧು ಬಂಗಾರಪ್ಪನವರ ತಂಗಿ ಗೀತಾ ರಾಜ್ಕುಮಾರ್ ಅವರು. ಮತ್ತು ಅದರಲ್ಲೂ ರಾಜ್ಕುಮಾರ್ ಬಹಳ ದೊಡ್ಡ ಕುಟುಂಬ, ದೊಡ್ಡ ಮನೆಯ ಕುಟುಂಬ ಸೊಸೆಯಾಗಿ ಗೀತಾ ರಾಜ್ಕುಮಾರ್ ಅವರು ಚುನಾವಣೆ ನಿಂತರೆ ಕಳೆದ ಬಾರಿ ನಿಂತು ಸ್ವಲ್ಪ ಸೋತರು. ಕಾರಣಾಂತರದಿಂದ ಮತ್ತೆ ಈಗ ಅವರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟಿದ್ದಾರೆ. ಅವರ ಜೊತೆಗೆ ನಮ್ಮ ಬಂಗಾರಪ್ಪನವರ ಶಕ್ತಿ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಬಡವರಿಗೆ ಕೊಟ್ಟಂಥ ಯೋಜನೆಗಳು ಇವತ್ತು ನಾವು ಎಲ್ಲ ಮತದಾರರಿಗೆ ಅದು ಮನೆ ಮುಟ್ಟಿದೆ ಸರ್. ನಾವೆಲ್ಲೇ ಹ್ಯಾಂಡ್ ಬಿಲ್ ತೊಗೊಂಡು ನಾವು ಮನೆ ಬಾಗಿಲಿಗೆ ಹೋದರೆ ಇಡೀ ನಮ್ಮ ಕಾರ್ಯಕರ್ತರು ಮುಖಂಡರಲ್ಲಿ ತುಂಬ ಅಭಿಮಾನಪೂರ್ವಕವಾಗಿ ಗೌರವವಾಗಿ ಎಲ್ಲರೂ ಕೂಡ ಗೌರವವಾಗಿ ಅವರೇ ನಮ್ಮನ್ನು ಸ್ವೀಕಾರ ಮಾಡ್ತಾರೆ. ನೀವು ಕೊಟ್ಟಂಥ ಯೋಜನೆಗಳಿಂದ ಇವತ್ತು ನಮ್ಮ ಜೀವನವನ್ನು ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಅವರೇ ನಮಗೆ ಗೌರವ ಸಂದೇಶ, ಅವರೇ ನಮಗೆ ಸಂದೇಶ ಕೊಡ್ತಾರೆ. ನಾವು ಕಾಂಗ್ರೆಸ್ಗೆ ಈ ಬಾರಿ ವೋಟ್ ಮಾಡೋದು ಅಂತೇಳಿ ಅವ್ರ ನಮ್ಕಿನ ಮುಂಚೆ ನಾವು ಮನೆ ಬಾಗಿಲಿಗೆ ಹ್ಯಾಂಡಲ್ ತೊಗೊಂಡು ಅವರೇ ಕೂಡ ಹೇಳ್ತಾರೆ ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ತೀವಿ ಅಂತೇಳಿ. ತಾವೆಲ್ಲ ನೋಡಿದಿರ ಸರ್, ಕಳೆದ ಮೊನ್ನೆ PUC result ಬಂದಂಥ ಸಂದರ್ಭದಲ್ಲಿ ಒಬ್ಬ ರ್ಯಾಂಕ್ ಸ್ಟೂಡೆಂಟ್ ಮಾಡಿದ ಯಾರೋ ಪಾಪ ಯಾವುದೋ ಒಂದು ನಮ್ಮ ಕಟಿಂಗ್ ಶಾಪಿನ ಮಾಲೀಕರ ಮಗ, ಅವರ ತಂದೆ ತೀರೋಗಿದ್ದಾರೆ. ಅವ್ರ ತಂದೆ ತೀರೋದಂಥ ಸಂದರ್ಭದಲ್ಲಿ ಅವರ ಮಗ ಪಾಪ ಅವನಿಗೇನು ಯಾವ ಪಕ್ಷ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಅವನಿನ್ನೂ ಸ್ಟೂಡೆಂಟ್, ರ್ಯಾಂಕ್ ಸ್ಟೂಡೆಂಟ್ ಬಂದಂಥ ಸಂದರ್ಭದಲ್ಲಿ ಅವ್ನು ಕೇಳಿದೆ, ನೀವು ಯಾರ ಸಹಕಾರದಿಂದ ಬಂದಿನ? ನನ್ನ ತಂದೆ ನಾನು ಮಧ್ಯದಲ್ಲೇ ತೀರೋಗ್ಬಿಟ್ರು, ನನ್ನ ತಾಯಿ ಶ್ರಮ ಹಾಕಿ ಮಾಡಿದ್ದಾರೆ, ಅದರ ಮಧ್ಯದಲ್ಲಿ ನನಗೆ ತುಂಬ ಸಹಾಯ ಆಗಿದ್ದು ಸರ್ಕಾರದ ಯೋಜನೆ, ಸಿದ್ದರಾಮಯ್ಯ ಕೊಟ್ಟಂಥ 2000 ರೂಪಾಯಿ ಹಣ, ಲೈಟ್ ಬಿಲ್ಲು ಮತ್ತು ನಮ್ಮ ತಾಯಿ ಬಸ್ ಉಚಿತವಾಗಿ ಕೊಟ್ಟಂಥದ್ದು, ಮತ್ತು 10 kg ಅಕ್ಕಿ ಉಚಿತವಾದಿಂದ ಆ ಸಹಾಯ ಆಗಿದೆ. ಆ ಸಹಾಯದಿಂದ ಇವತ್ತು ನಾನು ಈ ಮಟ್ಟಕ್ಕೆ ಬಂದೆ ಅಂತ ಹೇಳಿದ್ದಾರೆ. ಮತ್ತು ಗದಗಲ್ಲಿ ಒಂದು ಹೆಣ್ಣು ಮಗಳು 17,000 ರೂಪಾಯಿ ಕೊಟ್ಟು ಒಂದು ಫ್ರಿಡ್ಜನ್ನು ತಯಾರು ಮಾಡಿ ತಂದಿದ್ದಾರೆ. ಅದನ್ನು ಕೂಡ ನಾವು ಯಾರೇನಪ್ಪ ಯಾವ ಪಕ್ಷದಲ್ಲ, ಅವರೇನು ಅವ್ರು ಜನರಲಾಗಿ ಮಾತಾಡಿದ್ದಾರೆ, ಯಾರಿಂದ ಸಹಾಯ ಆಯಿತು ಅಂತೇಳಿ 17,000 ರೂಪಾಯಿ ತಂದು ಕೊಟ್ಟು ಫ್ರಿಡ್ಜನ್ನು ಕೂಡ ತಂದ ಆಯಮ್ಮ ಇವತ್ತು ಜೀವನವನ್ನು ಮಾಡಿದ್ದಾರೆ. ಇನ್ನು ಹಲವಾರು ತಾವು TV ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಬಡ ಬಡ ವರ್ಗದವರು, ಹಿಂದುಳಿದವರು, ಎಲ್ಲ ಶೋಷಿತ ವರ್ಗದವರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ನಾವೇನು ನಮ್ಮ ಮತದಾರರಿಗೆ ನಾವೇನು ಸಂದೇಶ ಕೊಡುವಂಥ ಅವಶ್ಯಕ ಎಲ್ಲ ಪ್ರಜ್ಞಾವಂತಿದ್ದಾರೆ, ಬುದ್ಧಿವಂತರಿದ್ದಾರೆ. ಹಾಗಾಗಿ ಅವರ ಆಶೀರ್ವಾದನೇ ನಮಗೆ ಶ್ರೀರಕ್ಷೆ ಸರ್.
ಸರ್, ಈಗ ನಿಮ್ಮ ಈ ಕ್ಷೇತ್ರದಲ್ಲಿ BJP JDS ಮೈತ್ರಿ ಆಗಿದೆ, ಇದು ಯಾವ ಮಟ್ಟಿಗೆ ಪ್ರಭಾವ ಬೀರುತ್ತೆ ನಿಮ್ಮ ಕ್ಷೇತ್ರದಲ್ಲಿ?
ಹೌದು ಸರ್. ಸ್ವಲ್ಪ ನಮ್ಮ ಭದ್ರಾವತಿಯಲ್ಲಿ ಸರ್ BJP ನಮ್ಮಲ್ಲಿ ಇಲ್ಲಿವರೆಗೂ ಇತಿಹಾಸದಲ್ಲಿ ಠೇವಣಿ ತೊಗೊಂಡಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ಕೂಡ ಇವತ್ತರೆಗೂ ಠೇವಣಿ ತೊಗೊಂಡಿಲ್ಲ. ಇಲ್ಲಿ ನಮ್ಮ ಭದ್ರಾವತಿಯಲ್ಲಿ ನಮಗೆ JDS ಮತ್ತು ಕಾಂಗ್ರೆಸ್ಗೆ ಪ್ರಬಲವಾದ ಸ್ಪರ್ಧೆ ಇರೋದು. ಈಗ ಅವ್ರ ಜೊತೆ ಜಾಯ್ನ್ ಆಗಿರೋದ್ರಿಂದ ಸೆಕ್ಯುಲರ್ ಮೈಂಡ್, ಜಾತ್ಯತೀತ ಮೈಂಡ್ ಇರೋರು ಎಲ್ಲ ಇವತ್ತು ನಮ್ಮ ಕಾಂಗ್ರೆಸ್ಗೆ ಜನತಾ ದಳದಲ್ಲಿರೋರು ಸಾಕಷ್ಟು ಜನ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಒಂದು. ಎರಡನೇದು, JDS ಕತೆ ಮುಗಿದ ಅಧ್ಯಾಯ. ತಾವೆಲ್ಲ ನೋಡಿ ನಮ್ಮ ಮನೆ ಹಾಸನಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರದ್ದು ಎಂಥ ಹಗರಣ ಇದು. ಹಿಂದೆ ಇದೇ ಒಂದು ವಾರ ಮುಂಚೆ ಈ ಹಗರಣ ಬಯಲಿಳಿದಿದ್ರೆ BJPಯವರಿಗೆ ನಾಚಿಕೆ ಆಗಬೇಕು. BJPಯವರು ಯಾವುದೋ ಒಂದು ಸಣ್ಣ ಹೆಣ್ಮಗಳು ಸೋತ್ರೆ ಹೆಣ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ. ಇವತ್ತು ಇದು ಅದಕ್ಕಿಂತ ದೊಡ್ಡ ಒಂದು ಇಶ್ಯೂ ಇದು. ಇದ್ರ BJPಯವರು ಅವ್ರ ಪಕ್ಕದಲ್ಲಿ JDS Kumaraswamy ಅವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ, ಅವ್ರ ಜೊತೆಲಿ ಇಟ್ಕೊಂಡು ಮತವನ್ನು ಕೇಳ್ತಾರೆ ಅಂದರೆ ಅದು ನಾಚಿಕೆ ಸಂಗತಿ ಸರ್. ನಿಜವಾಗ್ಲೂ ಎಲ್ಲರೂ ತಲೆ ತಗ್ಗಿಸುವಂಥ ಸಂಗತಿ ಸರ್ ಇದು.
ನಿಮ್ಮ ಕ್ಷೇತ್ರ ಏನು ಪ್ರಭಾವ ಬೀರಲ್ಲ ಇದು?
ನಮ್ಮ ಕ್ಷೇತ್ರದಲ್ಲಿ ಏನು ಪ್ರಭಾವ ಇಲ್ಲ ಸರ್. ನಮ್ಮ ಅನಿಸಿಕೆ, ನಮ್ಮಲ್ಲ ಕ್ಷೇತ್ರದಲ್ಲಿ ಜಾಸ್ತಿ ಇಲ್ಲಿ ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರು ಮತ್ತು ಬಡವರ ವರ್ಗದವರು ಜಾಸ್ತಿ ಇರೋದನ್ನು ನಮ್ಮ ಕಾಂಗ್ರೆಸ್ಸಿಗೆ ಅನುಕೂಲ ಆಗುತ್ತೆ. ನನ್ನ ಅನಿಸಿಕೆ ಒಂದು 20,000 ರಿಂದ 25,000 ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡ್ ಕೊಡ್ಬೋದು ಅನ್ನೋ ಭಾವನೆ ನನಗಿದೆ. ಕೊಡಿಸ್ತೀವಿ, ಅಷ್ಟು ಶ್ರಮ ಹಾಕ್ತಾಯಿದ್ದೀವಿ ನಾವೆಲ್ಲರೂ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ಶಾಸಕರು, ನಮ್ಮ ಕುಟುಂಬ, ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು ತುಂಬ ಶ್ರಮ ಹಾಕಿ ಇವತ್ತು ಹಗಲು ರಾತ್ರಿ ಕಣ್ಣಲ್ಲಿ ಕಣ್ಣಿಟ್ಟು ಪ್ರತಿಯೊಂದು ಮನೆಗೂ ಕೂಡ ಗ್ಯಾರಂಟಿ ಯೋಜನೆಯನ್ನು ಕೂಡ ನಾವು ತಲುಪಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಕಾಂಗ್ರೆಸ್ ಮೇಲೆ ಪಕ್ಷದ ಮೇಲೆ ನಂಬಿಕೆ ಬಂದ್ಬಿಟ್ಟಿದೆ ಜನಗಳಿಗೆ. 5 ಗ್ಯಾರಂಟಿ ಜಾರಿಗೆ ಮಾಡಿದ್ವಿ. ಅದೇ ರೀತಿ ಕೇಂದ್ರ ಸರ್ಕಾರದವರು ಕೂಡ 1 ಲಕ್ಷ ರೂಪಾಯಿ ಒಂದು ಕುಟುಂಬಕ್ಕೆ ಅಂತೇಳಿ ಮಾಡಿದ್ದಾರೆ.
ಕೊಡ್ತೀನಿ
ಮತ್ತು ರೈತರು ಸಾಲ ಮನ್ನಾ ಅಂತ ಕೊಟ್ಟಿದ್ದಾರೆ. ಮತ್ತು 400 ರೂಪಾಯಿ ಒಂದು ದಿನ ಕೂಲಿ ಅಂತ ಮಾಡಿದ್ದಾರೆ. ಮತ್ತು ಹೆಲ್ತ್ ಇನ್ಶೂರೆನ್ಸ್ ಕೂಡ ಘೋಷಣೆ ಮಾಡಿದ್ದಾರೆ. ಇದೆಲ್ಲ ಇವತ್ತು ಜನ ಖುಷಿಯಾಗಿ ಆ ಗ್ಯಾರಂಟಿ ಕಾರ್ಡ್ಗಳನ್ನು ನೋಡ್ತಾ ಇದ್ದಾರೆ. ನೋಡಿ, ಕಾಂಗ್ರೆಸ್ ಮೇಲೆ ತುಂಬ ನಂಬಿಕೆ ಇರೋದ್ರಿಂದ ನಮಗೂ ಕೂಡ ನಂಬಿಕೆ ಇದೆ. ಈ ರಾಜ್ಯದಲ್ಲಿ ನಾವು ಕೂಡ ಒಂದು 20ರಿಂದ 22 ಸೀಟು ಕಾಂಗ್ರೆಸ್ MP ಚುನಾವಣೆ ಬರುತ್ತೆ ಅನ್ನೋ ನಂಬಿಕೆ ಇದೆ ಸರ್. ಇದ್ರ ಮೇಲೆ ಭಗವಂತನ ಇಚ್ಛೆ
ಸರ್. ಈಗ ನೀವೆಲ್ಲ ಮಧ್ಯದಲ್ಲಿ ಈಶ್ವರಪ್ಪನವ್ರು ಬೇರೆ ಬಂದಿದ್ದಾರೆ, ಅದು ಎಷ್ಟರ ಮಟ್ಟಿಗೆ
ಸರ್.
ಪ್ರಭಾವ ಬೀರುತ್ತೆ ಈ ಚುನಾವಣೆಗೆ.
ಪ್ರಭಾವ ಬೀರುತ್ತೆ
ಒಂದು ರೀತಿಯಲ್ಲಿ ಈಶ್ವರಪ್ಪ ನೋಡಿದ್ರೆ ನಮ್ಗೆ ಅಯ್ಯೋ ಅನಿಸುತ್ತೆ ಸರ್. ಯಡಿಯೂರಪ್ಪರ ಫ್ಯಾಮಿಲಿಗಿನ ಪ್ರಾಮಾಣಿಕ ನಿಷ್ಠಾವಂತ ಈಶ್ವರಪ್ಪನವರು BJPಯವರಿಗೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅವರು ತೊಗೊಂಡಂಥ ತೀರ್ಮಾನ ಅವ್ರಿಗೆ ಬಿಟ್ಟ ವಿಚಾರ ಸರ್. ನಾವು ಅದರ ಮಧ್ಯದಲ್ಲಿ ನಾವು ಎಂಟ್ರಿ ಇಲ್ಲ, ನಮ್ಗೆ ಅವ್ರ ಸಂಬಂಧ
ನಿಮ್ಮ ಕ್ಷೇತ್ರದ? ಅವರೇನು ಓಟ್ ಕೇಳ್ತಾರ? ಮತ್ತೆ
ಸ್ವಲ್ಪ ನಮ್ಮ ಕುಡ್ಕೊಂಬಿಡಿ ನಾನು ಬೆಳಗ್ಗೆ ನಾನು. ಈಶ್ವರಪ್ಪನವರ ಪ್ರಭಾವ ನಮ್ಮ ಪಕ್ಷದ ಮೇಲೆ ಏನು ಬೀಳಲ್ಲ ಸರ್. ನಮ್ಮ ಸ್ಥಳೀಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಏನು ಪ್ರಭಾವ
ಅಲ್ಲ, ವಿಶೇಷವಾಗಿ ನಿಮ್ಮ ಕ್ಷೇತ್ರದ ಪ್ರಭಾವ ಬೀರೋ ಸಾಧ್ಯತೆ ಇದೆ ಜಿಲ್ಲೆಯಲ್ಲಿ?
ನಮ್ಮ ಕ್ಷೇತ್ರ ಅಂತಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲೇ ನಮ್ಮ ಕ್ಷೇತ್ರದ ಮೇಲೆ ಹೆಚ್ಚಿನ ಪ್ರಭಾವ ಬೀರೋದಿಲ್ಲ. ಅವರು 80% BJP vote ಹೇಳಿದರೆ ಒಂದು 10-15% ಇತರೆ ಪಕ್ಷ ಓಟ್ಗಳನ್ನು ಎಳೀಬೋದು ಸರ್. ಯಾಕೆಂದರೆ ಕೆಲವು ಚುನಾವಣೆ ಹೊತ್ತು ತಾವು ನೋಡಿದರೆ ಜಾತಿ ಆಧಾರದ ಮೇಲೆ ತುಂಬ ಎಲ್ಲ ಎಲೆಕ್ಷನ್ಗಳು ನೋಡ್ತಾರೆ.
ಹಾಂ, ಜಾತಿ ಅದ.
ಜಾತಿ ಆಧಾರ, ಹಣ ಬಲದ ಮೇಲೆ ನಮ್ಮ ಪಾರ್ಟಿ ಎಲ್ಲವೂ ಎರಡರಲ್ಲೂ ವೀಕ್ ಇದೀವಿ ನಾವು. ಹಣದಂತೂ ಎಲ್ಲೂ ಕೊಡ್ತಾ ಇಲ್ಲ ಸರ್. ನಾವು ಪಕ್ಷದ ತತ್ವ ಸಿದ್ಧಾಂತ, ನಮ್ಮ ಸಾಧನೆ ಮತ್ತು ಬಂಗಾರಪ್ಪನವರ ಸಾಧನೆ, ಅವರ ಮಗಳನ್ನ ಸಾಧನೆ ಮೇಲೆ ಓಟ್ ಕೇಳ್ತಾ ಇದ್ದೀವಿ sir.
Okay, thank you sir.